ನಮ್ಮ ಕ್ಷೇತ್ರದ ಶಾಸಕರಾದ ಆರಗ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ತೀರ್ಥಹಳ್ಳಿಯಿಂದ ಸುಮಾರು 250ಕ್ಕೂ ಹೆಚ್ಚು ಕಾರ್ಗಳಲ್ಲಿ ಕ್ಷೇತ್ರದ ಒಟ್ಟಿಗೆ ನಾವಿದ್ದೇವೆ ಎಂಬ ಸಂದೇಶವನ್ನು ಸಾರುವ ಉದ್ದೇಶದಿಂದ ಎಲ್ಲ ಮಹಿಳೆಯರು, ಪುರುಷರೆಲ್ಲರೂ ಅತ್ಯಂತ ಖುಷಿಯಿಂದ ಬಂದು ದೇವಸ್ಥಾನದ ಪ್ರಸಾದವನ್ನು ಸ್ವೀಕರಿಸಿ ಅತ್ಯಂತ ಸಂತೋಷದಿಂದ. ನಾವು ಮೊನ್ನೆ ದಿನ ಮಾಡಿದ ಕಾರ್ಯಕ್ರಮ ಒಂದು ತೀರ್ಥಹಳ್ಳಿ ಪ್ರತಿಭಟನೆ ಮಾಡಿದ್ದು. ಇವತ್ತು ಶಾಸಕ ಆರಗ ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ನಾವು ದೇವಸ್ಥಾನಕ್ಕೆ ಆಗಮಿಸಿ ತಾವಂದರಿಗೆ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದೊಟ್ಟಿಗೆ ನಾವಿದ್ದೇವೆ ಅನ್ನುವ ಒಂದು ಸಂದೇಶವನ್ನು ಸಾರಬೇಕಾಗಿತ್ತು. ಎಲ್ಲ ಹಿಂದೂಗಳು, ನಾನು ಎಲ್ಲ ಹಿಂದೂಗಳಲ್ಲಿ ಬೇಡ್ಕೊಳ್ಳೋದೇನೆಂದ್ರೆ, ಇನ್ನು ಒಂದು ತಿಂಗಳು ಎಲ್ಲರೂ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು ಶ್ರೀ ಕ್ಷೇತ್ರದ ಹಿರಿಮೆಯನ್ನು ಹೆಚ್ಚಿಸಬೇಕು.
ಈಗ ಎಲ್ಲದೂ ಏನು ಪ್ರಕರಣ ಎಲ್ಲ ಸುಳ್ಳು ಅಂತ ಜನನೂ ಆಗ್ತಾ ಇದೆ.
ಇವತ್ತಿನ ಜನಸಂಖ್ಯೆ ಸಾಕ್ಷಿ ಹಾಗೂ ಈ ಜನರಿಗೆ ಗೊತ್ತಾಗಿದೆ ಇವತ್ತು ನಮ್ಮ ಈ ಕ್ಷೇತ್ರದ ಅಪಪ್ರಚಾರ ಹೇಗೆ ಮಾಡಬೇಕು, ಹಿಂದೂ ಧರ್ಮನ ಹೇಗೆ ಅಳಿಸ್ಬೇಕು. ಒಂದಿಷ್ಟು ಜನ ಅದನ್ನು ಮಾಡಿದರು. ಆದರೆ ಅದು ಒಂದು ಗ್ರಹಣ ಇದ್ದಂಗೆ. ಆ ಗ್ರಹಣ ಇವತ್ತಿಗೆ ಮುಗ್ದಿದೆ. ಇನ್ನು ಮುಂದೆ ಕ್ಷೇತ್ರ ಮತ್ತೆ ಪ್ರಜ್ವಲಿಸ್ತದೆ ಎಲ್ಲ. ಮತ್ತೆ ಹಿಂದೂಗಳಲ್ಲಿ ನಾನು ಒಮ್ಮೆ ಬೇಡ್ಕೊಳ್ಳೋದೇಂದರೆ, ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಡಿ.